காட்டிலே ஆபத்தான மிருகம் எது தெரியுமா? ஆனால் ஓநாய் பயங்கர தந்திரவாதி. கூட்டமாக சுத்து போட்டு ஸ்கெட்சு போட்டு சிங்கத்தை அனுப்பிச்சிரும். பேய் மாதிரி வருவான், அனுப்பிச்சிரும்.
ಡೈರೆಕ್ಟಾಗಿ ವಿಷಯಕ್ಕೆ ಬರ್ತೀನಿ. ಇವತ್ತಿನ ಚಿತ್ರ RAYAAN, ನಿರ್ದೇಶಕ Dhanush. ಇದು Dhanush ಅವರ ಎರಡನೇ ಚಿತ್ರ, ಅಂದರೆ ನಿರ್ದೇಶನದಲ್ಲಿ, ನಟನೆಯಲ್ಲಿ ಐವತ್ತನೇ ಚಿತ್ರ. ಮೊದಲ ಚಿತ್ರ ಪಾಪಾಂಡಿ ಅಂತ, ಅದು ಸ್ವಲ್ಪ ಆವ್ರೇಜ್ ಅಥವಾ ಎಬೋ ಆವ್ರೇಜ್ ಸಿನಿಮಾನೇ. ಅದು ಒಂದು ಸಣ್ಣ ಮೊತ್ತದ ಕುತೂಹಲ ಇತ್ತು, ಅದು ತಣಿಸಿದೆ ಸಹ. ಅದು ಕನ್ನಡಕ್ಕೆ ರೀಮೇಕ್ ಆಗಿ ಸಹ ಬಂತು ಅಂಬರೀಷ್ ಅವರ ಅಭಿನಯದಲ್ಲಿ, ಅಂಬಿ ನಿನಗೆ ವಯಸ್ಸಾಯ್ತಲ್ಲೋ ಅನ್ನುವ ಒಂದು ಟೈಟ್ಲ್. ಓಕೆ, ಈ ಸಿನಿಮಾದ ಕತೆ ಶುರು ಮಾಡೋಣ. ಸಿನಿಮಾದ ಕತೆ ಕತೆ ಅಂದರೆ ಕತೆ ಅದೇ ಅಣ್ಣ ತಂಗಿ, ಅಣ್ಣ Dhanush ಆದಮೇಲೆ ಚಿತ್ರದ ಕೊನೆ ಏನು ಅಂತ ಸಿನಿಮಾ ಪ್ರೇಕ್ಷಕರಿಗೆ ಗೊತ್ತಾಗಲ್ವಾ? ಗೊತ್ತಾಗ್ತದೆ. ಸಿನಿಮಾ ಹಿಂಗೆ ಆಗ್ತದೆ, ಈ ಸೀನ್ ಆದಮೇಲೆ ಇದೇ ಸೀನ್ ಬರ್ತದೆ ಅಂತ ತಿಳಿದ ಮೇಲೂ ಕುತ್ಕೊಳ್ಳೋದಿದೆಯಲ್ಲ, ಅದು ಸ್ವಲ್ಪ ಕಷ್ಟನಾ? ಸ್ವಲ್ಪ ಏನು ಜಾಸ್ತಿ ಕಷ್ಟ. ಆದ್ರೂ ಏನೋ ಒಂದು ಆಸೆ, Dhanush ಏನಾದರೂ ಚಿತ್ರಕಥೆಯಲ್ಲಿ ಏನಾದರೂ ಮ್ಯಾಜಿಕ್ ಮಾಡಿದ್ದಾರಾ, ಮಾಡ್ತಾರಾ ಅಂತ ಕೂತಿದ್ವಿ. ಪ್ರಾರಂಭದಲ್ಲಿ Dhanush ಮತ್ತು ಇಬ್ಬರು ಅಣ್ಣಂದಿರು, ಒಬ್ಬ ತಂಗಿಯರು ತಬ್ಬಲಿ ಆಗ್ತಾರೆ ಆಗ್ತಾರೆ ಆಮೇಲೇನು ಆಗಲೇ ಹೇಳ್ದಂಗೆ ಚಿತ್ರದ ಎಲ್ಲ ರೀತಿಯ ಚಿತ್ರವು ಎಲ್ಲ ರೀತಿಯ ಮಸಾಲ ಚಿತ್ರಗಳ ಥರ ಅಥವಾ ಕಮರ್ಷಿಯಲ್ ಕಮರ್ಷಿಯಲ್ ಚಿತ್ರಗಳ ಥರ ಹೆಂಗೆ ಸಾಗಬೇಕೋ ಹಂಗೆ ಸಾಗ್ತದೆ ಈ ಸಿನಿಮಾ ಸಹ. ಆಮೇಲೇನು ಬನ್ನಿ, ಸಿನಿಮಾದ ಪಾಸಿಟಿವ್ ಅಂಶಗಳು ಏನು ಅಂತ ಹೇಳ್ಬಿಡ್ತೀನಿ. ಚಿತ್ರದಲ್ಲಿ ಎರಡು ವಿಲ್ಲನ್ನು, ಹೀರೋಯಿನ್ ಇಲ್ಲ, Dushara Vijayan, Prakash Raj, S J Surya, Selvaraghavan, Varalakshmi Sarath Kumar, Aparna Balamurali, Kalidas Jayaram, Sandeep Krishnan ಎಲ್ಲ ದೊಡ್ಡ ನಟರುಗಳಿದ್ದಾರೆ. ಇದು ಸಿನಿಮಾದಲ್ಲಿ ಖಂಡಿತವಾಗಿ ಒಂದು ದೊಡ್ಡ ಪ್ಲಸ್ ಪಾಯಿಂಟ್. ಎಲ್ಲರ ಅಭಿನಯವೂ ಸಹ ಉತ್ತಮವಾಗಿದೆ. ಹೀರೋಯಿನ್ ಇಲ್ಲ, ಅದು ಸಹ ಒಂದು ಪ್ಲಸ್ ಪಾಯಿಂಟ್ ಅಂದ್ಕೊಳ್ಳಿ. ಎಲ್ಲರ ಅಭಿನಯ ಚೆನ್ನಾಗಿಯೇ ಮಾಡಿದರೂ ಎಸ್ ಜೆ ಸೂರ್ಯ, Dhanush ಮತ್ತು ದುಷಾರಾ ವಿಜಯನ್ ಇವುಗಳ ಆ್ಯಕ್ಟಿಂಗನ್ನು ಮೆನ್ಷನ್ ಮಾಡಲೇಬೇಕು ಇಲ್ಲಿ. ಎಸ್ ಜೆ ಸೂರ್ಯ ಮತ್ತು Dhanush ರವರ ಬಾಡಿ ಲ್ಯಾಂಗ್ವೇಜ್, ಆ ಕಣ್ಣಿನಲ್ಲಿ ಮಾಡುವ ಅಭಿನಯವನ್ನು ಅಭಿಮಾನಿಗಳ ಒಂದಿಗೆ ನಾವು ಸಹ ಎಂಜಾಯ್ ಮಾಡಿದ್ವಿ ಅನ್ನೋದು ಮುಖ್ಯ. ಕೆಲವು ಕಡೆ ದರ್ಶನ್ಗಿಂತ ಎಸ್ ಜೆ ಸೂರ್ಯನೇ ಜಾಸ್ತಿ ವಿಷಲ್ ತಗೋತಾರೆ. ಇಂಟರ್ವಲ್ ಬ್ಲಾಕ್ ಮತ್ತು ಸೆಕೆಂಡ್ ಹಾಫ್ನಲ್ಲಿ ಬರುವ ಹೀರೋ ವಿಲ್ಲನ್ ಭೇಟಿ ಇವೆಲ್ಲವೂ ಆಗಲೇ ಹೇಳ್ದಂಗೆ Dhanush ಅಭಿಮಾನಿಗಳು ಮತ್ತು ಚಿತ್ರ ಅಭಿಮಾನಿಗಳಿಗೆ ಒಂದು ಸಣ್ಣ ಮಟ್ಟದ ಕಿಕ್ ಕೊಟ್ಟಿರೋದಂತೂ ಸತ್ಯ. ಸಮಸ್ಯೆ ಚಿತ್ರದ ಕಥೆದು. ಅಣ್ಣ ತಮ್ಮ ತಂಗಿ ಕಥೆಗಳು ನಾವು ಎಷ್ಟು ನೋಡಿಲ್ಲ, ನೀವು ನಾವು. ಹೇಗೆ ಮೊದಲೇ ಹೇಳ್ದಂಗೆ ಪ್ರೆಡ್ ಪ್ರೆಡಿಕ್ಟಬಲ್ ಸ್ಕ್ರೀನ್ ಪ್ಲೇ, ಬಹಳ ಕಡೆ ಲಾಜಿಕ್ ಸಹ ಮಿಸ್ ಹೊಡಿತದೆ. ಪೋಸ್ಟ್ ಇಂಟರ್ವಲ್ನಲ್ಲಿ ಒಂದು ದೊಡ್ಡ ತಿರುವು ಕೊಡ್ತದೆ ಸಿನಿಮಾ ಕಥೆಯಲ್ಲಿ. ಆ ತಿರುವಿಗೆ ಬೇಕಾದ ಬಲವಾದ ಕಾರಣ ಇಲ್ಲ. I mean ರೈಟಿಂಗ್ನ ಲೇಸಿನೆಸ್ ಕಾಣ್ತದೆ. ಭಾಷಾ, ಪುದುಪೇಟೆ ಮುಂತಾದ ಸುಮಾರು ಚಿತ್ರಗಳು ನೆನಪಿಗೆ ಬರ್ತಾನೆ ಇರ್ತದೆ. ಪ್ರತಿಯೊಂದು ಸೀನ್ಗಳು ಸಹ ನೆನಪಿಗೆ ಬರ್ತದೆ. ಇಡೀ ಚಿತ್ರದಲ್ಲಿ ಭಾಳ ಕಡೆ ಎಲ್ಲರ ಅಭಿನಯ, ಸೆಟ್ಟು, ಕೊರಿಯೋಗ್ರಾಫಿ, ಫೈಟಿಂಗು ಎಲ್ಲವೂ ಚೆನ್ನಾಗಿದ್ದರೂ ಯಾಕೋ ಆರ್ಟಿಫಿಷಿಯಲ್ನೆಸ್ ಜಾಸ್ತಿ ಕಾಣ್ತದೆ. ಆ ಸಿನಿಮಾದ ಏನು ಆತ್ಮ ಅಥವಾ ಒಂದು ಆ ವೈಬ್ ಅದು ಮಿಸ್ ಆಗಿದೆ. ಒಟ್ಟಿನಲ್ಲಿ ಐವತ್ತನೇ ಚಿತ್ರವನ್ನು ಮಾಮೂಲಿ ಮಸಾಲ ಚಿತ್ರ ಮಾಡದೆ ತನ್ನ ಸ್ಕ್ರೀನ್ ಪ್ರೆಸೆನ್ಸ್ ಕಡಿಮೆ ಮಾಡಿ ಉಳಿದವರಿಗೆ ಹೆಚ್ಚು ಪ್ರಾಮುಖ್ಯತೆ ಕೊಟ್ಟಿದ್ದಕ್ಕೆ ಉಗೆ ಉಗೆ ಅನ್ನೋಣ ಅನ್ಕಂಡ್ರೆ ರೈಟಿಂಗ್ನ ಲೇಜಿನೆಸ್ ಅಡ್ಡ ಬರ್ತದೆ. ಫೈನಲಿ ದೊಡ್ಡ ದೊಡ್ಡ ಬ್ರ್ಯಾಂಡ್ ವಾಚ್ಗಳನ್ನು ಕಡಿಮೆ ಬೆಲೆಗೆ ಸಿಕ್ಕರೆ ಡೂಪ್ಲಿಕೇಟು, ನಕಲು ಅನ್ನಲ್ಲ. ಈ ನಮ್ಮ ಕಾರುಗಳು ಹೇಳ್ತೀವಿ ಅಥವಾ ವಾಚ್ಗಳಂದರೆ ಪ್ರೀ ಓನ್ಡ್. ಅದೇ ರೀತಿ ಈ ದೊಡ್ಡ ದೊಡ್ಡ ಬ್ರ್ಯಾಂಡ್ ವಾಚ್ಗಳನ್ನ ಫಸ್ಟ್ ಕಾಪಿ, ಸೆಕೆಂಡ್ ಕಾಪಿ ಅಂತೀವಿ. ಇಲ್ಲಿ Dhanush ವೆಟ್ರಿಮಾರನ್ ಮಾರ್ ಮಾರಿ ಸೆಲ್ವರಾಜ್ ಅವರುಗಳ ಫಸ್ಟ್ ಕಾಪಿ ಆಗಲು ಪ್ರಯತ್ನ ಪಟ್ಟಿದ್ದಾರೆ. Will wait for original Dhanush, will wait for original directs Dhanush direction. ಅಷ್ಟೇ ಕಾಯೋದು ಬಿಟ್ಟರೆ do have any choice. ಮುಂದಿನ ಸಿನಿಮಾದ ಅನಿಸಿಕೆ ಸಿಗ್ತೀನಿ. ಅಲ್ಲಿವರೆಗೂ ಗುಡ್ ಬೈ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.